ನಾನಿವತ್ತು ನಿಮಗೆಲ್ಲ ಒಬ್ಬಟ್ಟಿನ ರೆಸಿಪಿ ತೋರಿಸ್ತಾ ಇದ್ದೀನಿ ಒಬ್ಬಟ್ಟು ಯಾವ ರೀತಿ ಮಾಡೋದು ಅಂತ ತುಂಬ ಮೃದುವಾಗಿ ಒಬ್ಬಟ್ಟನ್ನು ಯಾವ ರೀತಿ ಮಾಡೋದು ಟೇಸ್ಟಿಯಾಗಿ ಅಂತ ನೋಡ್ಕೊಳ್ಳೋಣ ಬನ್ನಿ ಮೊದಲಿಗೆ ನಾನಿಲ್ಲಿ ಹೋಳಿಗೆಯ ಮೇಲ್ಗಡೆ ಕವರಿಂಗೋಸ್ಕರ ಕಣಕನ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಅದಕ್ಕೋಸ್ಕರ ಕಾಲು ಕಪ್ಪಿನಷ್ಟು ನಾನು ಚಿರೋಟಿ ರವೆ ಹಾಕ್ಕೊಂಡಿದ್ದೀನಿ ಚಿರೋಟಿ ರವೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡ್ಬಿಟ್ಟು ಅದನ್ನು ಮಿಕ್ಸ್ ಮಾಡಬೇಕು ನಾನು ತೋರಿಸೋ ಹದದಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ ಚಿರೋಟಿ ರವೆ ಇದು ಬೇರೆ ಯಾವ ರವೆನೂ ಹಾಕಬೇಡಿ ಚಿರೋಟಿ ರವೆನೇ ಚೆಂದ ಅದನ್ನೇ ಹಾಕಬೇಕು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಕ್ಲೀನಾಗಿ ರೀತಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಟ್ಟುಬಿಡಬೇಕು ಹತ್ತು ನಿಮಿಷಗಳ ಕಾಲ ಇದನ್ನು ನೆನೆಯೋದಕ್ಕೆ ಬಿಡಬೇಕು ಮುಚ್ಚಳ ಮುಚ್ಚಿಬಿಟ್ಟು ನಾನು ಇಟ್ಟಿದ್ದೀನಿ ನೋಡಿ ಇವಾಗ ಹತ್ತು ನಿಮಿಷ ಆಗಿದೆ ಆನಂತರ ನಾನು ಮುಚ್ಚಳನ ತೆಗೆದಿದ್ದೀನಿ ನೋಡಿ ರವೆ ಎಲ್ಲ ಕ್ಲೀನಾಗಿ ನೆಂದಿದೆ ಅದೊಂಥರ ರವೆ ರವೆ ಥರ ಸಿಗುತ್ತಲ್ವ ಬಾಯಿಗೆ ಆ ರೀತಿ ಸಿಗೋದಿಲ್ಲ ಈ ರೀತಿ ಮಾಡೋದ್ರಿಂದ ಅದಕ್ಕೋಸ್ಕರ ನಾನು ಫಸ್ಟು ಒಂದು ಹತ್ತು ನಿಮಿಷ ಅದನ್ನು ನೆನೆಯೋದಿಕ್ಕೆ ಬಿಟ್ಟಿದ್ದು ಇವಾಗ ಇದಕ್ಕೆ ನಾನು ಈ ಕಪ್ನಲ್ಲಿ ಒಂದು ಕಪ್ಪು ಮೈದಾ ಹಿಟ್ಟನ್ನು ಇದ್ದೀನಿ ಒಟ್ಟು ಒಂದು ಕಾಲು ಆಯಿತು ಒಂದು ಕಪ್ ಮೈದಾ ಹಿಟ್ಟು ಕಾಲು ಕಪ್ಪು ಚಿರೋಟಿ ರವೆ ಇವಾಗ ಚಿರೋಟಿ ರವೆ ಜೊತೆಗೆ ಇದನ್ನು ಕ್ಲೀನಾಗಿ ಎಲ್ಲ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು ಮೊದಲಿಗೆ ನೀರನ್ನು ಹಾಕೋಬೇಡಿ ಎಷ್ಟು ನೀರು ಬೇಕಾಗುತ್ತೋ ಆಮೇಲೆ ನೋಡಿಕೊಂಡು ಹಾಕಬೇಕು ಎಣ್ಣೆ ಕೂಡ ಇವಾಗಲೇ ಹಾಕಬಾರ್ದು ಎಲ್ಲ ಕ್ಲೀನ್ ಆಗಿ ರೀತಿ ಮಿಕ್ಸ್ ಮೇಲೆ ಒಂದು ಅರ್ಧ ಸ್ಪೂನಿನಷ್ಟು ಅರಿಶಿಣದ ಪುಡಿ ಹಾಕ್ಕೊಳ್ತಾ ಇದ್ದೀನಿ ಕಲರ್ ಬೇಕು ಎಲ್ಲೋ ಕಲರ್ ಅಂದರೆ ಖಂಡಿತವಾಗಿ ಅರಿಶಿಣದ ಪುಡಿ ಹಾಕೊಳ್ಳಿ ಚೆನ್ನಾಗಿರುತ್ತೆ ಇವಾಗ ಸ್ವಲ್ಪನೇ ನೀರನ್ನು ಹಾಕೊಂಡು ನಾವು ಕಲ್ಸ್ಕೊಬೇಕಾಗತ್ತೆ ಒಟ್ಟಿಗೆ ನೀರನ್ನು ಹಾಕಬಾರ್ದು ಯಾವುದೇ ಕಾರಣಕ್ಕೂ ಎಷ್ಟು ಬೇಕಾಗುತ್ತೋ ನೋಡಿಕೊಂಡು ಸ್ವ ಸ್ವಲ್ಪನೇ ನೀರನ್ನು ಹಾಕ್ಕೊಳ್ತಾ ಹಾಕೊಳ್ತಾ ಇದನ್ನ ಕಲಸ್ಕೋಬೇಕು ನಮಗೆ ಈ ಮೈದಾ ಹಿಟ್ಟಿನ ಕಣಕ ಕರೆಕ್ಟಾಗಿ ಬಂದರೆ ಒಬ್ಬಟ್ಟು ತುಂಬ ಚೆನ್ನಾಗಿ ಬರುತ್ತೆ ಇದು ಮೇಯ್ನ್ ಆಗುತ್ತೆ ನಾವು ಒಬ್ಬಟ್ಟು ಮಾಡೋದ್ರಲ್ಲಿ ಇದು ಫಸ್ಟು ಮೇಯ್ನ್ ಆಗುತ್ತೆ ಇವಾಗ ನೋಡಿ ನಾನು ಸ್ವ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಡಿದ್ದೀನಿ ಕರೆಕ್ಟಾದ ಆದ ಹದದಲ್ಲಿ ನಾನು ನೀರು ಹಾಕೊಂಡ್ಬಿಟ್ಟು ಕಲಿಸ್ಕೊಂಡಿದ್ದೀನಿ ನೋಡಿ ಹೀಗಿರಬೇಕು ಒಬ್ಬಟ್ಟು ತಟ್ಟೋದಕ್ಕೆ ಇವಾಗ ಎಲ್ಲ ಕಲಸಿ ಸ್ವಲ್ಪ ಹೊತ್ತು ನಾದಿದ ಮೇಲೆ ನಾನು ಎಣ್ಣೆನ ಹಾಕ್ಕೊಂಡು ಇದಕ್ಕೆ ಇವಾಗ ಕಲಿಸ್ಕೊಳ್ತೀನಿ ಕೊನೆಯಲ್ಲೇ ಎಣ್ಣೆ ಹಾಕ್ಕೊಳ್ಳಿ ಫಸ್ಟಿಗೆ ಎಣ್ಣೆನ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ ನೋಡಿ ಈ ರೀತಿಯಾಗಿ ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು ಮೈದಾ ಹಿಟ್ಟನ್ನ ಹಾಕಿರೋದ್ರಿಂದ ಕೈಗೆ ಅಂಟುತ್ತೆ ಮೈದಾ ಹಿಟ್ಟಿನ ಸ್ವಭಾವನೇ ಕೈಗೆ ಅಂಟೋದಲ್ವ ಅಂಟೋ ಸ್ವಭಾವ ಅದು ಆದ್ದರಿಂದ ಕೈಗೆ ಅಂಟತ್ತೆ ಇದನ್ನು ಕ್ಲೀನಾಗಿ ಈ ರೀತಿ ನಾತ್ಕೋಬೇಕು ನೋಡಿ ಎಣ್ಣೆ ಹಾಕ್ಕೊಂಡ್ಮೇಲೆ ಚೆನ್ನಾಗಿ ನಾದಬೇಕು ಇದನ್ನು ಮೇಯ್ನ್ ಇದೆ ನಮಗೆ ಒಬ್ಬಟ್ಟು ಮಾಡೋ ಪ್ರೊಸೀಜರಲ್ಲಿ ಫಸ್ಟನೇ ಭಾಗ ಇದೇ ಆಗತ್ತೆ ಇನ್ನೂ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ನಾನು ಇವಾಗ ಮತ್ತೆ ಸ್ವಲ್ಪ ಹೊತ್ತು ಇದನ್ನು ನಾದ್ಕೊಳ್ತೀನಿ ಈ ರೀತಿಯಾಗಿ ಕರೆಕ್ಟಾಗಿ ನಾದಬೇಕು ಎಣ್ಣೆ ಹಾಕಿದ್ಮೇಲೆ ಸ್ವಲ್ಪ ಎಲ್ಲ ಕೈಯೆಲ್ಲ ಬಿಟ್ಕೊಳ್ಳುತ್ತೆ ನೋಡಿ ಅದು ಅಂಟಿರೋದೆಲ್ಲ ಕ್ಲೀನಾಗಿ ಕರೆಕ್ಟಾಗಿ ಇವಾಗ ಇದನ್ನು ಕಲಿಸಿದ್ದೀನಿ ನೋಡಿ ಈ ಹದಕ್ಕೆ ಕಲಿಸ್ಬೇಕು ಒಬ್ಬಟ್ಟು ಚೆನ್ನಾಗಿ ಬರುತ್ತೆ ತೀರಾ ತೆಳುನೂ ಅಲ್ಲ ತೀರ ಗಟ್ಟಿನೂ ಅಲ್ಲ ಒಂದೇ ಸಮವಾಗಿ ಇದನ್ನು ಕಲಿಸ್ಬೇಕು ಮಾತ್ರ ಚೆನ್ನಾಗಿ ನಾದಬೇಕು ಇದನ್ನು ಒಬ್ಬಟ್ಟಿನ ಕಣಕನ ತುಂಬ ಚೆನ್ನಾಗಿ ನಾದಬೇಕು ಇದಕ್ಕೆ ಕಣಕ ಅಂತ ಹೇಳ್ತಾರೆ ಒಬ್ಬಟ್ಟಿನ ಕಣಕ ಫುಲ್ ಕವರ್ ಮಾಡುತ್ತೆ ಅಲ್ವ ಒಬ್ಬಟ್ಟಿನ ಮೇಲ್ಮೈ ಅದಕ್ಕೆ ಇವಾಗ ನೋಡಿ ಈ ರೀತಿ ಮಾಡ್ಕೊಂಡು ಮಾಡಿಕೊಂಡು ಕ್ಲೀನಾಗೆಲ್ಲ ನೋಡಿ ಈ ಥರ ಬರಬೇಕದು ನಾದಾಗಿ ನೋಡಿ ಈ ಥರ ಚೆನ್ನಾಗಿ ಬಂದಿದೆ ಇದು ಈ ಹದಕ್ಕೆ ಕಲಿಸ್ಕೊಳ್ಳಿ ನಾನು ಸ್ವಲ್ಪ ಪ್ರಮಾಣದಲ್ಲಿ ಒಬ್ಬಟ್ಟು ಮಾಡ್ತಾ ಇರೋದ್ರಿಂದ ಒಂದು ಕಾಲು ಕಪ್ಪು ತಗೊಂಡಿದ್ದೀನಿ ಒಂದು ಕಪ್ಪು ತೊಗರಿಬೇಳೆನ ನಾನು ತೊಗೊಳ್ತೀನಿ ಅದಕ್ಕೋಸ್ಕರ ಒಂದು ಕಾಲು ಕಪ್ಪು ನಾನು ತೊಗೊಂಡಿನಿ ಮೈದಾ ಹಾಗೂ ರವೆನ ಇಲ್ಲಿ ನೋಡಿ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ಪಾತ್ರೆಗೆ ನೀರು ಹಾಕ್ಕೊಂಡಿದ್ದೀನಿ ಹೆಚ್ಚು ಕಡಿಮೆ ಅದು ಎರಡು ಲೀಟರ್ನಷ್ಟು ನೀರಿದೆ ಎರಡು ಲೀಟರ್ ನೀರಿದೆ ಇದನ್ನು ಕುದಿಯೋದಕ್ಕೆ ಬಿಡಬೇಕು ನೀರನ್ನು ಅಲ್ಲಿ ತನಕ ನಾನು ಒಂದು ಕಪ್ ತೊಗರಿಬೇಳೆನ ಒಂದು ಬಟ್ಲಿಗೆ ಹಾಕ್ಕೊಂಡು ನೋಡಿ ಯಾವ ಕಪ್ನಲ್ಲಿ ನಾನು ಮೈದಾ ತೊಗೊಂಡಿದ್ನೋ ಅದೇ ಕಪ್ಪಲ್ಲಿ ಒಂದು ಕಪ್ ತೊಗರಿಬೇಳೆ ತೊಗೊಂಡಿದ್ದೀನಿ ಅದನ್ನು ಕ್ಲೀನಾಗಿ ತೊಳೆದುಬಿಟ್ಟು ಬಿಟ್ಟು ನಾನು ಇವಾಗ ನೀರು ಕುದಿತಿರುವಾಗ ಅದಕ್ಕೆ ಹಾಕ್ಕೊಳ್ತೀನಿ ಹಾಕೊಳ್ತಾ ಇದ್ದೀನಿ ನೋಡಿ ಇವಾಗ ನೀರು ಮಾತ್ರ ಕುದ್ದ ನಂತರನೇ ನೀವು ಬೇಳೆನ ಹಾಕಬೇಕು ಕ್ಲೀನಾಗಿ ತೊಳೆದ್ಬಿಟ್ಟು ಹಾಕಿ ಎಲ್ಲ ಕ್ಲೀನಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಸ್ವಲ್ಪ ಎಣ್ಣೆ ಒಂದು ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಚೆನ್ನಾಗಿ ಬೇಯುತ್ತೆ ಬೇಳೆ ಆದ್ದರಿಂದ ನಾನು ಒಂದು ಸ್ಪೂನ್ನಷ್ಟು ಎಣ್ಣೆ ಹಾಕಿ ಮತ್ತೆ ಎಲ್ಲ ಕ್ಲೀನಾಗಿ ಕೈಯರ್ಸ್ಕೊಳ್ಬೇಕು ಎಣ್ಣೆ ಹಾಕಿದ ನಂತರ ಇದನ್ನ ಬೇಯೋದಕ್ಕೆ ಬಿಟ್ಬಿಡ್ಬೇಕು ಮುಚ್ಚಳ ಮುಚ್ಚೋದ್ರಿಂದ ಮೇಲೆ ಉಕ್ಕಿ ಎಲ್ಲ ಕಡೆ ಚೆಲ್ಬಿಡತ್ತೆ ಆದ್ರಿಂದ ಹಾಗೆ ಬೇಯೋದಕ್ಕೆ ಬಿಟ್ಬಿಡಿ ನೋಡಿ ಇವಾಗ ಚೆನ್ನಾಗಿ ಕುದ್ದು ಬೆಂದಿದೆ ನೀರು ಎಷ್ಟು ಕಡಿಮೆ ಆಗಿದೆ ನೋಡಿ ಈ ರೀತಿಯಾಗಿ ಬೇಳೆ ಬೇಯಬೇಕು ಚೆನ್ನಾಗಿ ಬೇಳೆ ಒಡ್ಕೊಂಡಿರಬೇಕು ನೋಡಿ ನಾನು ತೋರಿಸ್ತಾ ಇದೀನಿ ನೋಡಿ ಬೇಳೆ ತುಂಬ ಚೆನ್ನಾಗಿ ಬೆಂದಿದೆ ಇದು ಈ ರೀತಿಯಾಗಿನೇ ಬೇಳೆ ಬೇಯಬೇಕು ಆವಾಗ ಒಬ್ಬಟ್ಟು ತುಂಬ ಸ್ಮೂತಾಗಿ ಬರುತ್ತೆ ಈ ರೀತಿ ಬೇಳೆ ಬೆಂದಾಗ ನೋಡಿ ಈ ಥರ ಈ ರೀತಿಯಾಗಿ ಬೇಳೆ ಈ ರೀತಿ ಮಾಡಿದಾಗ ಅದು ನಮಗೆ ಹಿಟ್ಟಿನ ಥರ ಸಿಗಬೇಕು ಬೇಳೆ ಆವಾಗ ಒಬ್ಬಟ್ಟು ತುಂಬಾ ಚೆನ್ನಾಗಿ ಬರುತ್ತೆ ಹಾಗೂ ಒಬ್ಬಟ್ಟಿನ ಸಾಂಬಾರ್ ಕೂಡ ನಾವು ಈ ರೀತಿ ಬೇಳೆ ಬೇಯಿಸೋದ್ರಿಂದ ಒಬ್ಬಟ್ಟಿನ ಸಾಂಬಾರು ಕೂಡ ತುಂಬ ಚೆನ್ನಾಗಿರುತ್ತೆ ಒಬ್ಬಟ್ಟಿನ ಸಾಂಬಾರ್ ರೆಸಿಪಿ ಮೊದಲೇ ತೋರಿಸಿದ್ದೀನಿ ನಾನು ಲಿಂಕ್ ಹಾಕಿರ್ತೀನಿ ನೋಡ್ಕೊಳ್ಳಿ ಸಾಂಬಾರ್ ರೆಸಿಪಿ ಒಬ್ಬಟ್ಟಿನ ರೆಸಿಪಿ ಜೊತೆ ಲಿಂಕ್ ಹಾಕಿರ್ತೀನಿ ನೋಡ್ಕೊಳ್ಳಿ ಇವಾಗ ಇದನ್ನೆಲ್ಲ ನೋಡಿ ನಾನು ಈ ರೀತಿ ಬಸ್ಕೊಳ್ತಾ ಇದ್ದೀನಿ ಕೆಳಗೆ ಒಂದು ಪಾತ್ರೆ ಇಟ್ಟಿದ್ದೀನಿ ಮೇಲ್ಗಡೆ ಈ ರೀತಿ ಜಾಲರಿ ಇಟ್ಟಿದ್ದೀನಿ ಅದರ ಸಹಾಯದಿಂದ ಎಲ್ಲ ಕ್ಲೀನಾಗಿ ಬಸ್ಕೊಂಡಿ ನೋಡಿ ಕೆಳಗಡೆ ನೋಡಿ ಬೇಳೆ ಕಟ್ ಇದೆ ಬೇಳೆ ರಸ ಇದೆ ಇವಾಗ ನಾವು ಒಬ್ಬಟ್ಟಿನ ಹೂರ್ಣಕ್ಕೆ ರೆಡಿ ಮಾಡ್ಕೊಳ್ಳೋಣ ಪಾತ್ರೆ ಇಟ್ಕೊಂಡಿದ್ದೀನಿ ಬೇಳೆ ಬೇಯಿಸಿದ್ನಲ್ಲ ಅದೇ ಪಾತ್ರೆನೇ ಇಟ್ಕೊಂಡಿದ್ದೀನಿ ಇವಾಗ ಬೆಂದಂತಹ ಬೇಳೆನ ಹಾಕ್ಕೊಂಡಿದ್ದೀನಿ ಕ್ಲೀನಾಗಿಲ್ಲ ಬೇಳೆನ ಹಾಕ್ಕೊಂಡ ನಂತರ ಇವಾಗ ಇದಕ್ಕೆ ನಾನು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ ಕೂಟಿ ಪುಡಿ ಮಾಡಿದಂತಹ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ ಒಂದು ಕಪ್ಪು ಬೇಳೆಗೆ ಒಂದು ಕಾಲು ಕಪ್ಪಿನಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ ಉಂಡೆ ಬೆಲ್ಲ ತೊಗೊಳ್ಳಿ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ ಒಂದು ಕಪ್ಪಿನಷ್ಟು ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ ಕಾಯಿತುರಿ ಹಾಕೋದ್ರಿಂದ ಒಬ್ಬಟ್ಟಿನ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಆದ್ದರಿಂದ ಒಂದು ಕಪ್ ಕಾಯ್ತುರಿನ ನಾನು ಹಾಕೊಳ್ತಾ ಎಲ್ಲ ಕ್ಲೀನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು ಹಾಕಿದ್ಮೇಲೆ ಮೀಡಿಯಂ ಫ್ಲೇಮಲ್ಲೇ ಇರಲಿ ಮೀಡಿಯಂ ಫ್ಲೇಮಲ್ಲೇ ಎಲ್ಲ ಕ್ಲೀನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ ಸ್ವಲ್ಪ ಇದಕ್ಕೆ ಇವಾಗ ನಾನು ಏಲಕ್ಕಿ ಪುಡಿಯನ್ನು ಕೂಡ ಹಾಕೊಂಡಿದ್ದೀನಿ ನೋಡಿ ಇವಾಗ ಏಲಕ್ಕಿ ಪುಡಿ ಅರ್ಧ ಸ್ಪೂನಿನಷ್ಟು ಏಲಕ್ಕಿ ಪುಡಿ ಹಾಕ್ಕೊಂಡಿದ್ದೀನಿ ಬೆಲ್ಲ ಕರಗುವ ತನಕ ಈ ರೀತಿಯಾಗಿ ನಾವು ಬಿಸಿಯಲ್ಲೇ ಕೈ ಕೈಯಾಡಿಸಬೇಕಾಗತ್ತೆ ಕಾಯ್ತುರಿನೂ ಇವಾಗಲೇ ಹಾಕ್ಕೊಳ್ಳೋದ್ರಿಂದ ಒಬ್ಬಟ್ಟು ಬೇಗ ಕೆಡೋದಿಲ್ಲ ಹೂರ್ಣ ಎಲ್ಲ ಬೇಗ ಕೆಡೋದಿಲ್ಲ ಆದ್ದರಿಂದ ತುರಿ ಕೂಡ ಹಾಕ್ಕೊಂಡು ನಾನು ಎಲ್ಲ ಕ್ಲೀನಾಗಿ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಮಿಕ್ಸ್ ಆಗಿ ಎಲ್ಲ ಕರಗಿದ ನಂತರ ಬೆಲ್ಲ ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ ನೋಡಿ ನಾನಿವಾಗ ಇದನ್ನ ತಣ್ಣಗಾಗದಕ್ಕೆ ಬಿಟ್ಟುಬಿಡಬೇಕು ಈಗ ನೋಡಿ ತಣ್ಣಗಾಗಿದೆ ತಣ್ಣಗಾದ್ಮೇಲೆ ಎಷ್ಟು ಗಟ್ಟಿಯಾಗಿದೆ ನೋಡಿ ಇದು ತಣ್ಣಗಾಗಿದೆ ಇವಾಗ ಇದನ್ನ ಮಿಕ್ಸಿಗೆ ಹಾಕ್ಕೊಳ್ತೀನಿ ನಾನು ಎರಡು ಸಲ ಮಿಕ್ಸಿಗೆ ಹಾಕೋಬೇಕಾಗತ್ತೆ ಒಂದೇ ಸಲ ಹಾಕೋದಿಕ್ಕಾಗಲ್ಲ ನುಣ್ಣಗಾಗಲ್ಲ ಒಂದೇ ಸಲ ಹಾಕೋದ್ರಿಂದ ರುಬ್ಬುವಾಗ ಏನಾದ್ರೂ ತುಂಬಾ ಗಟ್ಟಿ ಆಯ್ತು ಅಂದ್ರೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ನೀರು ಹಾಕೊಳ್ಳಿ ಇವಾಗ ನೋಡಿ ಅರ್ಧ ಹಾಕೊಂಡು ನಾನು ಇದನ್ನ ಮಿಕ್ಸಿಗೆ ಹಾಕ್ಕೊಳ್ತೀನಿ ಇವಾಗ ಮಿಕ್ಸಿಗೆ ಹಾಕಿದಾಗ ಏನಾದರೂ ನುಣ್ಣಗೆ ಆಗಲಿಲ್ಲ ಅಂದರೆ ಈ ರೀತಿ ಕೆಳಗಿಂದ ಮೇಲ್ಗಡೆ ಎಲ್ಲ ಕ್ಲೀನಾಗಿ ಕೈಯಾಡಿಸ್ಕೊಟ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಳ್ಳಿ ನಾನು ಎಲ್ಲ ಬೇಳೆನೂ ಇವಾಗ ಮಿಕ್ಸಿಗೆ ಹಾಕ್ಕೊಂಡು ತಂದಿದ್ದೀನಿ ನೋಡಿ ನುಣ್ಣಗೆ ಬೇಳೆ ಕಾಯಿ ಪೀಸ್ ಏನೂ ಇದರಲಿಲ್ಲ ತುಂಬ ನುಣ್ಣಗೆ ಚೆನ್ನಾಗಾಗಿದೆ ಹದ ಕೂಡ ಕರೆಕ್ಟಾಗಿದೆ ನೋಡಿ ತೆಳು ಆಗಿಲ್ಲ ಕರೆಕ್ಟಾಗಿ ಉಂಡೆ ಕಟ್ಟೋದಕ್ಕೆ ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ ಕರೆಕ್ಟಾಗಿದೆ ಇವಾಗಿದು ಹೂರ್ಣ ಕೂಡ ಇವಾಗ ರೆಡಿ ಆಯಿತು ಅಕಸ್ಮಾತ್ ಏನಾದರೂ ಸ್ವಲ್ಪ ತೆಳು ಆಯಿತು ಅಂದರೆ ನಾವು ಬೇಳೆ ಬೇಯಿಸ್ಕೊಂಡಿರ್ತೀವಲ್ವ ಆ ಪಾತ್ರೆಗೆ ಅದನ್ನು ಹಾಕ್ಕೊಂಡು ಹೂರಣನ ಸ್ವಲ್ಪ ಹೊತ್ತು ಬಿಸಿ ಮಾಡಿದ್ರೆ ಗಟ್ಟಿಯಾಗತ್ತೆ ಅದು ಅದೇನು ತೊಂದರೆ ಬೇಡ ತೆಲುಗಾಯಿತು ಅಂತ ಹೆದರುಬೇಡಿ ಬಿಸಿ ಮಾಡಿಕೊಂಡ್ರೆ ಆಯಿತು ಇವಾಗ ಹೂರ್ಣನ ನಾನು ಉಂಡೆ ಕಟ್ಕೊಳ್ತಾಯಿದ್ದೀನಿ ನೋಡಿ ಕರೆಕ್ಟಾಗಿದೆ ಇದು ಹದ ನೋಡಿ ಎಷ್ಟು ಕರೆಕ್ಟಾಗಿದೆ ಇವಾಗ ಉಂಡೆ ಕಟ್ಟಿ ಎಲ್ಲ ಇಡ್ತಾ ಇದ್ದೀನಿ ನೋಡಿ ನಾನು ತಗೊಂಡಿರೋ ಒಂದು ಕಪ್ಪು ತೊಗರಿ ಬೇಳೆಯಲ್ಲಿ ಹೆಚ್ಚು ಕಡಿಮೆ ಹದಿನಾಲ್ಕರಿಂದ ಹದಿನೈದು ಒಬ್ಬಟ್ಟು ಆಗತ್ತೆ ನೋಡಿ ಇವಾಗ ಇಲ್ಲಿ ಹದಿನೈದು ಉಂಡೆಗಳಾಗಿದೆ ಒಂದು ಕಪ್ಪು ಬೇಳೆಯಲ್ಲಿ ಇವಾಗ ಮೈದಾ ಚೆನ್ನಾಗಿ ನೆಂದಿದೆ ನಾವು ಫಸ್ಟಿಗೆ ಇದನ್ನ ಕಲಸಿಟ್ಟಿದ್ವಿ ಅಲ್ವಾ ಒಂದು ಎರಡು ಗಂಟೆಗಳ ಕಾಲ ಚೆನ್ನಾಗಿ ನೆಂದಿದೆ ನೋಡಿ ಇದು ಮೈದಾ ಹಾಗೂ ಚಿರೋಟಿ ರವಿನ ಕಲಸಿಟ್ಟಿದ್ವಲ್ವಾ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮತ್ತೆ ಸ್ವಲ್ಪ ಹೊತ್ತು ಈ ರೀತಿ ನಾದ್ಕೊಳ್ತೀನಿ ನಾನು ಎಷ್ಟು ಚೆನ್ನಾಗಿ ಇದೆ ನೋಡಿ ಈ ರೀತಿ ಇರಬೇಕು ಒಬ್ಬಟ್ಟು ತಟ್ಟೋದಕ್ಕೆ ಈಗ ನಾನು ನೋಡಿ ಮೈದಾದ್ದು ಒಂದು ಉಂಡೆ ತಗೊಳ್ತಾ ಇದ್ದೀನಿ ಈ ರೀತಿಯಾಗಿ ಸ್ವಲ್ಪ ತಗೊಳ್ತಾ ಇದ್ದೀನಿ ಅದರಿಂದ ಇಷ್ಟು ದಪ್ಪ ಇರಬೇಕು ಈ ಬೇಳೆ ಉಂಡೆ ಇರುತ್ತಲ್ವ ಅದಕ್ಕಿಂತ ಸ್ವಲ್ಪ ಕಡಿಮೆ ಇರಬೇಕದು ಆ ಉಂಡೆ ಅದಕ್ಕಿಂತ ಸ್ವಲ್ಪ ಕಡಿಮೆ ಇರಬೇಕು ಯಾವ ರೀತಿ ಅಂತ ಇವಾಗ ತೋರಿಸ್ತೀನಿ ನೋಡಿ ಎಡದೆ ಕೈಗೂ ಕೂಡ ನಾವು ಎಣ್ಣೆನ ಹಚ್ಕೊಂಬಿಟ್ಟು ಅದ್ರ ಮೇಲೆ ಒಂದು ಮೈದಾ ಉಂಡೆ ಇಟ್ಕೊಂಡ್ಬಿಟ್ಟು ಸ್ವಲ್ಪ ಅಗಲ ಮಾಡ್ಕೋಬೇಕು ಈ ರೀತಿಯಾಗಿ ಸ್ವಲ್ಪ ಅಗಲ ಮಾಡ್ಕೋಬೇಕು ಅಗಲ ಮಾಡ್ಕೊಂಬಿಟ್ಟು ಅದರ ಮಧ್ಯಕ್ಕೆ ನಾವು ಬೇಳೆ ಹೋರ್ಡನ್ನು ಇಟ್ಕೋಬೇಕಾಗತ್ತೆ ನೋಡಿ ಈ ರೀತಿಯಾಗಿ ಕ್ಲೀನಾಗಿ ಅಗಲ ಮಾಡಿಕೊಂಡು ಮಧ್ಯಭಾಗಕ್ಕೆ ಕರೆಕ್ಟಾಗಿ ಬೇಳೆ ಉಂಡೆನ ಇಟ್ಕೊಂಡು ಸುತ್ತ ಈ ರೀತಿ ಕವರ್ ಮಾಡ್ಕೊಳ್ತಾ ಹೋಗಬೇಕು ಆ ಮೈದಾ ಉಂಡೆಯಿಂದ ಈ ರೀತಿ ನೋಡಿ ಈ ಥರ ಸುತ್ತ ಕವರ್ ಮಾಡ್ಕೊಂಡು ಹೋಗಬೇಕು ಈ ಥರ ನೋಡಿ ಕರೆಕ್ಟಾಗಿ ಬಂತಿವಾಗ ಇದು ಕೈಲಿ ಈ ರೀತಿ ಮಾಡಿಕೊಂಡ್ರೆ ಉಂಡೆ ಆಗುತ್ತೆ ಎಲ್ಲಾದರೂ ಸ್ವಲ್ಪ ಆ ರೀತಿ ಬಿಟ್ಕೊಂಡಿದ್ರೆ ಈ ರೀತಿ ಅದನ್ನು ಕವರ್ ಮಾಡಿದ್ರೆ ಆಯಿತು ಎಲ್ಲ ಕ್ಲೀನಾಗಿ ಇವಾಗ ಒಬ್ಬಟ್ಟನ್ನ ತಟ್ಟೋದು ಯಾವ ರೀತಿ ಅಂತ ತೋರಿಸ್ತೀನಿ ಹೋಳಿಗೆ ಕವರ್ ಇದು ಹೋಳಿಗೆಯ ಹಾಳೆ ಇದು ಇವನು ತಗೊಂಡಿದ್ದು ನೋಡಿ ನೋಡಿ ತೋರಿಸ್ತೀನಿ ಹೋಳಿಗೆ ಮಾಡುವ ಪೇಪರ್ ಇದು ಈ ರೀತಿ ಎಲ್ಲ ಅಂಗಡಿಗಳಲ್ಲಿ ಕೂಡ ಸಿಗತ್ತೆ ನೀವು ಕೇಳ್ಬೋದು ದಿನಸಿ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ ಅಥವಾ ಈ ಕವರೆಲ್ಲ ಮಾರ್ತಾ ಇರ್ತಾರಲ್ವ ಆ ರೀತಿ ಅಂಗಡಿಗಳಲ್ಲೂ ಸಿಗತ್ತೆ ಅದ್ರ ಮೇಲೆ ಈಗ ನಾನು ಎಣ್ಣೆನ ಸವ್ರ್ಕೊಳ್ತಾ ಇದ್ದೀನಿ ಕ್ಲೀನಾಗಿ ಒಂದ್ಸಲ ಎಲ್ಲ ಒದ್ದೆ ಬಟ್ಟೆಯಿಂದ ಒರೆಸ್ಕೊಂಡಿದ್ದೀನಿ ನಾನು ಆಮೇಲೆ ಎಣ್ಣೆನ ಕ್ಲೀನಾಗಿ ಎಲ್ಲ ಕಡೆ ಹಚ್ಕೋಬೇಕು ಅದ್ರ ಮೇಲೆ ನಾನೀಗ ಉಂಡೆನ ಇಟ್ಕೊಳ್ತಾ ಇದ್ದೀನಿ ಒಬ್ಬಟ್ಟಿನ ಉಂಡೆನ ಇಟ್ಕೊಳ್ತಾ ಇದ್ದೀನಿ ಇಟ್ಕೊಂಡ್ಬಿಟ್ಟು ಎಲ್ಲ ಕೆಳಗಡೆ ಏನಾದರೂ ಮೈದಾ ಆ ರೀತಿ ಹೋಗಿದರೆ ಸ್ವಲ್ಪ ಹೀಗೆ ಮೇಲ್ಗಡೆಗೆ ಮಾಡ್ಕೊಳ್ಳಿ ಚೆನ್ನಾಗಿ ಬರುತ್ತೆ ಒಬ್ಬಟ್ಟು ಸೈಡೆಲ್ಲ ಮೈದಾ ಮೈದಾನೆ ಆಗಲ್ಲ ಆಗಿ ಎಲ್ಲ ಕಡೆ ಸ್ಪ್ರೆಡ್ ಆಗಿ ಚೆನ್ನಾಗಿ ಬರುತ್ತೆ ಇವಾಗ ಅದ್ರ ಮೇಲೆ ಒಂದು ಕವರ್ ಹಾಕೊಳ್ತೀನಿ ಆ ಕವರ್ಗೂ ಕೂಡ ನಾನು ಕೆಳಗೆ ಭಾಗಕ್ಕೆ ಎಣ್ಣೆನ ಸವರ್ಕೊಂಡಿದ್ದೀನಿ ನೋಡಿ ಕೈಯಲ್ಲಿ ಈ ರೀತಿ ಮಾಡ್ಕೊಳ್ತಾ ಹೋಗಬೇಕು ತುಂಬ ಸುಲಭ ಈ ರೀತಿ ಮಾಡೋದು ತುಂಬ ಈಸಿಯಾಗಿ ಒಬ್ಬಟ್ಟು ಮಾಡ್ಕೋಬೋದು ಒಬ್ಬಟ್ಟು ತಟ್ಟೋದಕ್ಕೆಲ್ಲ ಬರೋಲ್ಲ ಅಂತಾರಲ್ವ ಅಂತಾರೆಲ್ಲ ತುಂಬ ಈಸಿಯಾಗಿ ಮಾಡ್ಕೋಬೋದು ಎಷ್ಟು ಅಗಲ ಬೇಕಾದರೂ ನೀವು ಒಬ್ಬಟ್ಟನ್ನ ಮಾಡ್ಕೋಬೋದು ಈ ರೀತಿಯಾಗಿ ನೋಡಿ ಈ ಥರ ತುಂಬಾ ಚೆನ್ನಾಗಿ ಬರುತ್ತೆ ದುಂಡಗೆ ಈ ರೀತಿಯಾಗಿ ಮಾಡ್ಕೊಂಡ್ರಾಯ್ತು ನೋಡಿ ನಾನು ಇಷ್ಟಾಗ್ಲ ಮಾಡ್ಕೊಂಡಿದ್ದೀನಿ ನಾನು ತಗೊಂಡಿರೋ ಉಂಡೆಗೆ ಇಷ್ಟಾಗ್ಲ ಕರೆಕ್ಟಾಗಿದೆ ಇವಾಗ ಎಲ್ಲ ಕಡೆ ಈವನ್ ಆಗಿ ಒಂದೇ ಥರ ಮಾಡ್ಕೊಳ್ಳಿ ಈ ಥರ ಅಂದ್ಬಿಟ್ರೆ ಕರೆಕ್ಟಾಗಿ ಬರುತ್ತೆ ಎಲ್ಲ ಕಡೆ ಇವಾಗಿದು ಇದು ರೆಡಿ ಆಯಿತು ಮೇಲ್ಗಡೆ ಕವರ್ನ ನಾನು ತೆಗೆದು ಬಿಡ್ತೀನಿ ತೆಗೆದುಬಿಟ್ಟು ಹಂಚಿಟ್ಟಿದ್ದೀನಿ ನೋಡಿ ನಾನು ಹೋಳಿಗೆನ ಹೆಂಚಿನ ಮೇಲೆ ಹಾಕ್ಕೊಳ್ತೀನಿ ಹಂಚು ಕಾಯ್ದಿದೆ ಹಂಚು ಕಾಯ್ದಿದೆ ಮೀಡಿಯಂ ಫ್ಲೇಮ್ಗಿನ್ನ ಸ್ವಲ್ಪ ಕಡಿಮೆನೇ ಇರಲಿ ಉರಿ ಜಾಸ್ತಿ ಬೇಡ ಇವಾಗ ಒಬ್ಬಟ್ಟನ ಅದ್ರ ಮೇಲೆ ಹಾಕಿದ್ ನೋಡಿ ಪೇಪರ್ ಸಮೇತ ಹಾಕೋದ್ರಿಂದ ಏನೂ ಪ್ರಾಬ್ಲಮ್ ಆಗೋದಿಲ್ಲ ಇವಾಗ ಅದು ಬೆಂದ ನಂತರನೇ ಅದು ಬರೋದು ಅಲ್ಲಿ ತನಕ ಬರೋಲ್ಲ ಸ್ವಲ್ಪ ಬೆಂದ ನಂತರನೇ ಅದು ತೆಗೆಯೋದಕ್ಕೆ ಬರೋದು ಒಬ್ಬಟ್ಟನ್ನ ಬಾಳೆದೆಲೆ ಮೇಲೆ ಕೂಡ ತೊಟ್ಟು ನೋಡಿ ತೆಗಿತಾ ಇದೀನಿ ಬರ್ತಾ ಇಲ್ಲ ಅದು ಬರೋದಿಲ್ಲ ಅದು ಸ್ವಲ್ಪ ಬೆಂದ ನಂತರ ಬರುತ್ತೆ ಈ ರೀತಿ ಚೆನ್ನಾಗಿ ಬರುತ್ತೆ ಅಂಟೋದಿಲ್ಲ ಅದಕ್ಕೆ ಕ್ಲೀನ್ ಆಗಿ ಬರುತ್ತೆ ನೋಡಿ ಪೇಪರ್ ತೆಗ್ದಾಯ್ತು ಹೋಳಿಗೆ ಪೇಪರ್ನ ಇವಾಗ ಸ್ವಲ್ಪ ಹೊತ್ತು ಬೇಯೋದಕ್ಕೆ ಇದನ್ನ ಬಿಡಬೇಕು ನೀವು ದೋಸೆ ಮಾಡ್ತಿರಲ್ಲ ಆ ಕಾವಲಿ ಮೇಲೆ ತುಂಬಾ ಸ್ಮೂತ್ ಆಗಿ ತುಂಬಾ ಚೆನ್ನಾಗಿ ಬರುತ್ತೆ ನಿಮ್ಗೆ ಚಿರೋಟಿ ರವೆ ಬೇಡ ಇಲ್ಲ ಅಂದ್ರೆ ಮೈದಾ ಹಿಟ್ಟಿನಲ್ಲೇ ನೀವು ಮಾಡ್ಕೋಬಹುದು ಒಂದು ಕಾಲ್ ಕಪ್ಪಿನಷ್ಟು ಹೋಳಿಗೆ ಮೈದಾ ಅಂತಾನೆ ಸಿಗತ್ತೆ ಅಂಗಡಿಗಳಲ್ಲಿ ಅದನ್ನೇ ತಗೊಂಡು ಮಾಡಿ ನೋಡಿ ಇವಾಗ ನಾನು ತಿರುವಿ ಹಾಕೊಂಡಿದೀನಿ ಮಚ್ಚಿ ಹಾಕೊಂಡಿದೀನಿ ಇದನ್ನ ಒಬ್ಬಟ್ಟುನ ತುಂಬಾ ಚೆನ್ನಾಗಿ ಬಂದಿದೆ ಒಬ್ಬಟ್ಟು ಕ್ಲೀನಾಗಿ ಬೇಯಿಸ್ಕೋಬೇಕು ಒಬ್ಬಟ್ಟನ್ನ ಇಲ್ದಿದ್ರೆ ಹಸಿ ಹಸಿ ಆಗತ್ತೆ ಅಂಟುತ್ತೆ ಒಬ್ಬಟ್ಟು ಕ್ಲೀನ್ ಆಗಿ ಬೇಯಿಸ್ಕೋಬೇಕು ಈ ಭಾಗ ಬೆಂದ ನಂತರ ಮತ್ತೆ ತಿರುವಿ ಗ್ಯಾಸ್ ಪುರಿ ಮೀಡಿಯಂ ಫ್ಲೇಮ್ ಕಡಿಮೆನೇ ಇರಲಿ ಜಾಸ್ತಿ ಇರೋದು ಇವಾಗ ಮತ್ತೆ ತಿರುವಿ ಹಾಕೊಳ್ತಾ ಇದೀನಿ ನೋಡಿ ಈ ರೀತಿಯಾಗಿ ಉಬ್ಬಬೇಕು ಒಬ್ಬಟ್ಟು ಅವಾಗ ತುಂಬಾ ಸ್ಮೂತ್ ಆಗಿ ಬರುತ್ತೆ ಚೆನ್ನಾಗಿ ಬಂದಿದೆ ಈ ಒಬ್ಬಟ್ಟು ನಾನು ತೋರಿಸಿರೋ ರೀತಿಲೆ ನೀವು ಒಬ್ಬಟ್ಟನ್ನು ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಒಬ್ಬಟ್ಟು ತುಂಬ ಸ್ಮೂತಾಗಿ ಕೂಡ ಇರುತ್ತೆ ರುಚಿಯಾಗಿಯೂ ಕೂಡ ಇರುತ್ತೆ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ತಾ ಇದ್ದೆ ನೋಡಿ ಸಡನ್ನಾಗಿ ಇದನ್ನು ಮಡ್ಚೋದಿಕ್ಕೆ ಹೋಗಬೇಡಿ ಅಂಟುತ್ತೆ ತಣ್ಣಗಾದ್ಮೇಲೆ ಅದನ್ನು ಮಡ್ಚಿಬಿಟ್ಟು ಇಟ್ಕೊಂಡ್ರೆ ಆಯಿತು ಇವಾಗ ಇನ್ನೊಂದು ಒಬ್ಬಟ್ಟನ್ನ ಎಣ್ಣೆ ಸವರ್ಬಿಟ್ಟು ನಾನು ತಟ್ಕೊಳ್ತಾ ಇದ್ದೀನಿ ನೋಡಿ ಕೈಯಲ್ಲೇ ತಡ್ತಾ ಇದ್ದೀನಿ ಕೈಯಲ್ಲಿ ಕೂಡ ಈ ರೀತಿಯಾಗಿ ಸುಲಭವಾಗಿ ನಾವು ತಟ್ಕೋಬೋದು ನೋಡಿ ಕೈಯಲ್ಲಿ ತಟ್ಟುಬಿಟ್ಟು ಇನ್ನೊಂದು ಒಬ್ಬಟ್ಟನ್ನು ತೋರಿಸ್ತಾ ಇದ್ದೀನಿ ಇದನ್ನು ಕೂಡ ಎಷ್ಟಾಗ್ಲೇ ಬೇಕಾದ್ರೂ ನಾವು ತಟ್ಕೋಬಹುದು ಒಬ್ಬಟ್ಟನ್ನ ಕೈಯ್ಯಲ್ಲಿ ತಟ್ಟೋದನ್ನು ಕೂಡ ಇದು ತುಂಬಾ ಈಸಿಯಾಗಿ ಬರುತ್ತೆ ಕೈಯಲ್ಲಿ ತಟ್ಟೋದು ಕೂಡ ಇವಾಗ ಇದನ್ನು ಕೂಡ ಬೇಯಿಸ್ಕೊಳ್ತೀನಿ ಇವಾಗ ಅದೇ ತರ ಗ್ಯಾಸ್ ಮೇಲೆ ಹಾಕ್ಬಿಟ್ಟು ಸ್ವಲ್ಪ ಹೊತ್ತಾದ್ಮೇಲೆ ಈ ರೀತಿ ತೆಗೆದ್ರೆ ಆಯ್ತು ಒಬ್ಬಟ್ಟನ್ನ ಯಾವುದೇ ತರಹದ ದೋಸೆ ಮಾಡುವ ಹೆಂಚಿನ ಮೇಲೆ ನೀವು ಮಾಡ್ಕೋಬಹುದು ಬೆಂದ ನಂತರ ಮತ್ತೆ ತಿರುವಿ ಹಾಕೊಳ್ಳೋದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಮತ್ತೆ ಸ್ವಲ್ಪ ಬೆಂದ ನಂತರ ಮತ್ತೆ ತಿರುವಿ ಹಾಕೊಳ್ಳೋದು ಇಷ್ಟೇ ಒಬ್ಬಟ್ಟು ಇವಾಗ ರೆಡಿ ಆಯ್ತು ಬೇಳೆ ಒಬ್ಬಟ್ಟು ತೊಗರಿ ಬೇಳೆ ಒಬ್ಬಟ್ಟಿದು ನೀವು ಕಡಲೆ ಬೇಳೆ ಒಬ್ಬಟ್ಟು ಕೂಡ ಮಾಡ್ಕೋಬೋದು ಆದ್ರೆ ತೊಗರಿ ಬೇಳೆ ಒಬ್ಬಟ್ಟು ತುಂಬಾ ಸ್ಮೂತ್ ಆಗಿರುತ್ತೆ ರುಚಿ ಕೂಡ ತುಂಬಾನೇ ಚೆನ್ನಾಗಿರುತ್ತೆ ಇವಾಗ ಒಬ್ಬಟ್ಟೆಲ್ಲ ರೆಡಿ ಆಗಿದೆ ನೋಡಿ ಬೇಕಾದರೆ ಫ್ರಿಡ್ಜಲ್ಲಿ ಇಟ್ಕೋಬೋದು ಹಾಳಾಗೋದಿಲ್ಲ ಒಂದು ನಾಲ್ಕೈದು ದಿನ ತನಕ ಏನೂ ಆಗೋದಿಲ್ಲ ಫ್ರಿಡ್ಜ್ ಅಲ್ಲಿ ಇಟ್ಕೊಂಡು ಮತ್ತೆ ಬೇಕಾದ್ರೆ ಅದು ಬಿಸಿ ಬೇಕು ಅಂದಾಗ ನಾವು ಮಾಡಿಕೊಂಡು ಯೂಸ್ ಮಾಡ್ಕೋಬಹುದು ಒಬ್ಬಟ್ಟು ತುಂಬಾ ಸ್ಮೂತಾಗಿ ಆಗಿ ಬಂದಿದೆ ತುಪ್ಪದ ಜೊತೆಗೆ ತಿಂತಾ ಇದ್ರೆ ಒಬ್ಬಟ್ಟು ಅಷ್ಟೊಂದು ಚೆನ್ನಾಗಿರುತ್ತೆ ಕೆಲವರು ಕಾಯಿ ರಸ ಮಾಡಿಕೊಂಡು ಅದ್ರ ಜೊತೆ ಕೂಡ ಕಲಿಸ್ಕೊಂಡು ತಿಂತಾರೆ ಕಾಯಿ ರಸ ಅಂದ್ರೆ ಕಾಯಿನ ಮಿಕ್ಸಿಗೆ ಹಾಕಿಬಿಟ್ಟು ನುಣ್ಣಗೆ ತುಂಬ ನುಣ್ಣಗೆ ಮಿಕ್ಸಿಗೆ ಹಾಕಿ ಸ್ವಲ್ಪ ತೆಳುವಾಗಿ ಮಾಡಿಕೊಂಡ್ರೆ ತುಂಬ ಗಟ್ಟಿನೂ ಅಲ್ಲ ತುಂಬ ತೆಳುನೂ ಅಲ್ಲ ಆ ಹದ್ದಲ್ಲಿ ಮಾಡಿಕೊಂಡ್ರೆ ಅದೇ ಕಾಯಿ ರಸ ಅದ್ರ ಜೊತೆಗೆ ಒಬ್ಬಟ್ಟಿನ ಜೊತೆಗೆ ಕಾಯಿ ರಸ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ಒಂದು ಬಾಳೆಹಣ್ಣನ್ನು ಕೂಡ ಹಾಕ್ಕೊಂಡು ಎಲ್ಲ ಕಲಿಸ್ಕೊಂಡು ತಿಂತಾರೆ ಅದು ಕೂಡ ಚೆನ್ನಾಗಿರುತ್ತೆ ಮಾವಿನ ಹಣ್ಣಿನ ಕಾಲದಲ್ಲಿ ಮಾವಿನ ಹಣ್ಣಿನ ಶೀಕರಣೆ ಜೊತೆ ಕೂಡ ತಿಂತಾರೆ ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ ಇವಾಗ ನೋಡಿ ತುಂಬ ಮೃದುವಾದಂತಹ ಸ್ಮೂತ್ ಆದ ಒಬ್ಬಟ್ಟು ಇವಾಗ ರೆಡಿಯಾಗಿದೆ ನಿಮಗೆಲ್ಲ ಈ ಒಬ್ಬಟ್ಟಿನ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿನಿ ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರು ಮರೀಬೇಡಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ ನಮಸ್ಕಾರ